ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ borewell camera scanning ಮಾಡ್ತಾ ಇರೋದು. ಒಂದು ವಾರ ಆಗಿದೆ ಅಷ್ಟೇ borewell ಡ್ರಿಲ್ ಮಾಡಿ. Borewell camera scanning ಮಾಡೋಕ್ಕೆ ಏನಪ್ಪ ರೀಸನ್ ಅಂದರೆ, borewell ಒಳಗಡೆ ಸಣ್ಣ ಪುಟ್ಟ ಬೋರ್ಡರ್ಸ್ ಬಂದಿತ್ತಂತೆ. ಮತ್ತು ಅದೇ ರೀತಿ ಖಾಲಿ ಗ್ಯಾಪಲ್ಲಿ ಎಲ್ಲಾರ ನೀರು ಹೋಗ್ತಾ ಇದೆಯಾ, ನಾವು ಡ್ರಿಲ್ ಮಾಡಿದಾಗಿಂದ ಒಂದೇ ಸಮ ನೀರು ತುಂಬಿಲ್ಲ, ಖಾಲಿ ಗ್ಯಾಪಲ್ಲಿ ಎಲ್ಲಾರ ನೀರು ಹೋಗ್ತಾ ಇದೆಯಾ ಅಂದ್ಬಿಟ್ಟು ಒಂದು ಸತಿ ಟೆಸ್ಟಿಂಗ್ ಮಾಡೋಕ್ಕೆ ಅಂದ್ಬಿಟ್ಟು borewell camera scanning ಮಾಡಿಸ್ಕೋತಾ ಇರೋದು. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಕೇಸಿಂಗ್ ಹತ್ರ ನೀರು ಹೋಗ್ತಾ ಇದೆ. 40 ಅಡಿಗೆ ನೀರು ಬಿದ್ದಿದ್ದಂತೆ, ಅದು ಕೇಸಿಂಗ್ ಫುಲ್ಲು ಪ್ರೆಸ್ಸಿಂಗ್ ಮಾಡಿಸ್ಬಿಟ್ಟಿದ್ದಾರೆ. ಆದರೂ ಕೇಸಿಂಗ್ ಪಕ್ಕದಲ್ಲಿ ನೀರು ಹೋಗ್ತಾ ಇದೆ. ಈ ನೀರು ಬಂದ್ಬಿಟ್ಟು ಇಲ್ಲಿ ಕೆಳಗಡೆ ಒಂದು ಖಾಲಿ ಗ್ಯಾಪ್ ಇದೆ, ಆ ಖಾಲಿ ಗ್ಯಾಪಲ್ಲಿ ನೀರು ಹೊಂಟೋಗ್ತಾ ಇದೆ. ಅದು ಯಾವ ರೀತಿ ಹೋಗ್ತಾ ಇದೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡ್ಬೋದು ಫ್ರೆಂಡ್ಸ್. ಕೇಸಿಂಗ್ ಪಕ್ಕದಲ್ಲೇ ಅರ್ಧ ಇಂಚ್ ನೀರು ಬರ್ತಾ ಇದೆ. ಅದು ಅರ್ಧ ಇಂಚು ನೀರು ಸುಮಾರಿಲ್ಲ ಅಂದರೂ ಬೇಗನೆ ತುಂಬ್ಕೋಬೇಕು ಒಂದು ವಾರ ಅಂದರೆ. ಆದರೆ ಇವ್ರದ್ದು ಹೆವಿ ನೀರು ಬಿದ್ದಿರೋದು ಎಷ್ಟು ಅಡಿಗಪ್ಪ ಅಂದರೆ 500 ಅಡಿಗೆ. ನೋಡ್ಬೋದು ಫ್ರೆಂಡ್ಸ್, 120 150 ಅಡಿಗೆ ನೀರು ಬಂದು ಸ್ಟಾಕ್ ಆಗಿದೆ. ಇಲ್ಲೊಂದು ಖಾಲಿ ಗ್ಯಾಪ್ ಕಾಣಿಸ್ತಿದೆ ನೋಡಿ, ನೀರು ಸ್ಟಾಕ್ ಆಗಿರೋ ತಾವು ಒಂದು ಖಾಲಿ ಗ್ಯಾಪ್ ಕಾಣಿಸ್ತಿದೆ. ಆ ಖಾಲಿ ಗ್ಯಾಪಲ್ಲಿ ಏನಾಗ್ತಾ ಇದೆ ಅಂದರೆ, ಮೇಲ್ಗಡೆಯಿಂದ ತುಂಬಿಕೊಳ್ಳೋ ನೀರು ಮತ್ತು ಕೆಳಗಡೆಯಿಂದ ಪ್ರೆಷರಾಗಿ ಬರ್ತಾ ಇರೋ ನೀರು ಈ ಖಾಲಿ ಗ್ಯಾಪಲ್ಲಿ ನೀರು ಹೋಗ್ತಾ ಇದೆ. ಮಳೆಗಾಲದಲ್ಲಿ ಈ ಖಾಲಿ ಗ್ಯಾಪಲ್ಲಿ ನೀರಾಗುತ್ತೆ, ಆದರೆ ಬೇಸಿಗೆಗಾಲದಲ್ಲಿ ಈ ಖಾಲಿ ಗ್ಯಾಪಲ್ಲಿ ನೀರಿಲ್ಲ ಅಷ್ಟೇ. ಈ ಖಾಲಿ ಗ್ಯಾಪಿಂದ ಏನೂ ಪ್ರಾಬ್ಲಮ್ ಇಲ್ಲ ಈ borewellಗೆ. ಈ ರೀತಿ ಖಾಲಿ ಗ್ಯಾಪ್ಗಳಿಂದ borewellಗಳಿಗೆ ಯಾವ ರೀತಿ ಪ್ರಾಬ್ಲಮ್ ಆಗುತ್ತಪ್ಪ ಅಂದರೆ, borewell ಡ್ರಿಲ್ಲಿಂಗ್ ಮಾಡುವಾಗ ನಾವು ಒಂದು 200 ಅಡಿಗೆ, ಒಂದು 300 ಅಡಿಗೆ ಎಳೆಗಳು ಸಿಗುತ್ತೆ. ಒಂದು 350 ಅಡಿಗೆ ಡ್ರಿಲ್ ಮಾಡಿದ ತಕ್ಷಣ ಖಾಲಿ ಗ್ಯಾಪ್ ಸಿಕ್ತು ಅಂದರೆ 200 ಅಡಿಗೆ ಮತ್ತು 300 ಅಡಿಗೆ ನೀರು ಬಿದ್ದಿರೋದು ಎಲ್ಲ ಆ ಖಾಲಿ ಗ್ಯಾಪಲ್ಲಿ ಹೋಗುತ್ತೆ. ಆ ಖಾಲಿ ಗ್ಯಾಪಲ್ಲಿ ಹೋಗಿ ಸುಮ್ಮನೆ ಇರೋಲ್ಲ ಫ್ರೆಂಡ್ಸ್, ಅದರಲ್ಲಿ ಸ್ಟಾಕ್ ಆಗುತ್ತೆ ನೀರು. ಸ್ಟಾಕ್ ಆಗಿ ಏನಾರ ಬೇರೆ borewellಗಳಿಗೆ ಅಟ್ಯಾಚ್ ಆಗಿದ್ದರೆ ಆ borewellಗೆ ನೀರು ಹೋಗುತ್ತೆ. ನಿಮಗೆ ಈ ನೀರನ್ನ ಮೇಂಟೈನ್ ಮಾಡಬೇಕು ಅಂದರೆ ನೀವು ಇನ್ನೂ ಡ್ರಿಲ್ ಮಾಡಿಸ್ತೀರಾ, 400 500 ಅಡಿ ಆ ಖಾಲಿ ಗ್ಯಾಪ್ ಬಿಟ್ಟು 500 ಅಡಿ 600 ಅಡಿ ಡ್ರಿಲ್ ಮಾಡಿಸ್ತೀರಾ. ಆವಾಗೇನು ಪ್ರಾಬ್ಲಮ್ ಆಗುತ್ತಪ್ಪ ಅಂದರೆ, ನಿಮಗೆ ಮೇಲ್ಗಡೆ ಬಿದ್ದಿರೋ ಎಳೆಗಳಿಂದ ನೀರು ಆ borewell ಒಳಗಡೆ ತುಂಬಿ ಸ್ಟಾಕ್ ಆಗಿ ನಾವು ಮೋಟ್ರ್ ಪಂಪು ಒಂದು 7.5 HP motor pump ತಂದುಬಿಟ್ಟಿರ್ತೀವಿ. Borewell ಒಳಗಡೆ ಇರೋ ಎಳೆಗಳು ಆ 7.5 HP motor ಪಂಪ್ಗೆ ನೀರು ಅಡ್ಜಸ್ಟ್ ಆಗದೆ ಹೋದಾಗ ಏನು ಪ್ರಾಬ್ಲಮ್ ಆಗುತ್ತಪ್ಪ ಅಂದರೆ, ಈ ವಿಡಿಯೋದಲ್ಲಿ ನೋಡ್ಬೋದು. ಈ ರೀತಿ ನಿಂತಿ ನಿಂತಿ ಬರೋ ಚಾನ್ಸಸ್ ತುಂಬ ಇರುತ್ತೆ borewell ಒಳಗಡೆ. borewell ಒಳಗಡೆ ಯಾವ ರೀತಿ ಖಾಲಿ ಗ್ಯಾಪ್ಗಳು ಸಿಕ್ಕಿದ್ರೆ ನಾವು ಕ್ಲೋಸ್ ಮಾಡ್ಕೋಬೋದು ಅಂದ್ಬಿಟ್ಟು ಸಿಂಪಲಾಗಿ ತಿಳಿಸ್ಕೊಡ್ತೀನಿ. ಏನೂ ಇಲ್ಲ ಫ್ರೆಂಡ್ಸ್, ಇವಾಗ ನಾವು borewell ಡ್ರಿಲ್ಲಿಂಗ್ ಮಾಡಿಸ್ತಾ ಇರ್ತೀವಿ. ಒಂದು 150 ಅಡಿಗೆ ಒಂದು ಎಳೆ ಸಿಕ್ಕುತ್ತೆ, 200 ಅಡಿಗೆ ಒಂದು ಎಳೆ ಸಿಕ್ಕುತ್ತೆ, 300 ಅಡಿಗೆ ಒಂದು ಎಳೆ ಸಿಕ್ಕುತ್ತೆ. ಆ 3 ಎಳೆ ಸಿಕ್ಕಾದ್ಮೇಲೆ ಇನ್ನೊಂದು ಸ್ವಲ್ಪ ಡ್ರಿಲ್ ಮಾಡಿಸಿ ಅಂತ ನಮ್ಮ ರೈತರುಗಳು ಹೇಳ್ತಾ ಇರ್ತಾರೆ. ಆವಾಗ ಒಂದು 400 ಅಡಿವರೆಗೂ ಓಡಿಸಿ ಖಾಲಿ ಗ್ಯಾಪ್ಗಳು ಸಿಕ್ಬಿಟ್ರೆ ಏನು ಮಾಡಬೇಕು ನಾವು?
ಏನು ಮಾಡಬೇಕಪ್ಪ ಅಂದರೆ, ಆ ನೀರಿರೋ ಮೇಲ್ಗಡೆ ಮೂರು ಎಳೆಗಳನ್ನ ಹಂಗೆ ಮಡಿಕೊಂಡು ಅದ್ರ ಒಳಗಡೆ ಒಂದು 400 ಅಡಿಗೆ ಖಾಲಿ ಗ್ಯಾಪ್ಗಳು ಸಿಕ್ಕಿರುತ್ತಲ್ವ, ಅದನ್ನು ನಾವು ಕ್ಲೋಸ್ ಮಾಡ್ಕೋಬೋದು. ಅದು ಯಾವ ರೀತಿಯಪ್ಪ ಅಂದರೆ, ಒಂದು ಸತಿ borewell ಒಳಗಡೆ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಆ ಎಳೆಗಳನ್ನ ಕ್ಲೋಸ್ ಮಾಡಿಸ್ಕೋಬೇಕು. ಅದು ಯಾವ ರೀತಿ ಅಂದ್ಬಿಟ್ಟು ನಾನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ನೋಡಿದವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ borewell camera scanning ಮಾಡೋದ್ರಿಂದ ಅವ್ರಿಗೊಂದು ಧೈರ್ಯ ಬತ್ತು, ಆ ರೈತರಿಗೆ ಒಂದು ಧೈರ್ಯ ಬತ್ತು. ನಮ್ಮ borewell ಒಳಗಡೆ ಒಂದು ಖಾಲಿ ಗ್ಯಾಪ್ ಸಿಕ್ಕಿತ್ತಲ್ಲ, ಅದರಿಂದ ಏನೂ ಪ್ರಾಬ್ಲಮ್ ಇಲ್ಲ ನಮ್ಮ ಬೋರ್ವೆಲ್ಗೆ. ಇದರಿಂದ ಒಂದು ಸ್ವಲ್ಪ ಧೈರ್ಯ ಬತ್ತು ನಮ್ಮ ರೈತರುಗಳಿಗೆ. ಮೋಟ್ರ್ ಪಂಪು ಬಿಟ್ಕೊಂಡು ಇವಾಗ ಆರಾಮಾಗಿ ನೀರು ಹೊಡ್ಕೋಬೋದು. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಮಾತ್ರ ಹೋಗಬೇಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ಬೋದು ಫ್ರೆಂಡ್ಸ್, ನಾನು ಹೇಳ್ದಾಗೆ ಇದು ಅವ್ರಿಗೆ ಹೇಳಿದ್ರು, ನಮ್ಮ ರೈತರು ಹೇಳಿದ್ರು, ನೋಡಿ ಸರ್ ಇಷ್ಟು ಅಡಿಗೆ ನೀರು ಬೀಳ್ತಾ ಅಂತ ನಾವು ಕೇಳ್ದೋ. ಆವಾಗ ಅವ್ರಿಗೆ ಹೇಳ್ದೆ, 450 ಅಡಿಗೆ ನೀರು ಬೀಳ್ತಾ? ಹೌದು ಸರ್ ಬೀಳ್ತು ಅಂತ ಹೇಳಿದ್ರು. ಆಮೇಲೆ ರೈಸ್ ಆಗ್ತಾ ಹೋಯ್ತು, ರೈಸ್ ಆಗ್ತಾ ಹೋಯ್ತು ಅಂತ ಹೇಳಿದ್ರು ನಮ್ಮ ರೈತರುಗಳು. ನಾನು ಕರೆಕ್ಟು ಜಾಗದಲ್ಲಿ ಕ್ಯಾಮ್ರಾಗಳನ್ನ ನಿಲ್ಲಿಸ್ಬಿಟ್ಟು ಅವ್ರಿಗೆ ಕರೆಕ್ಟ್ ಮೀಟ್ರ್ ಹೇಳಿದಾಗ ನಮ್ಮ ರೈತರುಗಳಿಗೆ ಒಂದು ಕನ್ಫರ್ಮ್ ಆಗುತ್ತೆ, ಖುಷಿನೂ ಆಯಿತು. borewell camera ಸ್ಕ್ಯಾನಿಂಗಿಂದ ನಮ್ಮ ರೈತರುಗಳಿಗೆ borewell camera ಸ್ಕ್ಯಾನಿಂಗಿಂದ ಒಂದು ಸ್ವಲ್ಪ ಕ್ಲಿಯಾರಿಟಿ ಸಿಕ್ಕುತ್ತೆ. ಮತ್ತು ಯಾವುದೇ borewell ಪ್ರಾಬ್ಲಮ್ಗಳಿದ್ರೂ ನಮಗೆ ಗೊತ್ತಾಗುತ್ತೆ ಕ್ಲಿಯರಾಗಿ. borewell camera ಸ್ಕ್ಯಾನಿಂಗಿಂದ borewell ಒಳಗಡೆ ಇರೋ ಪ್ರಾಬ್ಲಮ್ಗಳು ತುಂಬ ಗೊತ್ತಾಗುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಿಳಿಸ್ತಾ ಹೋಗ್ತಾ ಇರ್ತೀನಿ. ಫ್ರೆಂಡ್ಸ್, borewell ಒಳಗಡೆ ಯಾವ ರೀತಿ ಪ್ರಾಬ್ಲಮ್ ಆಗ್ತಾಯಿದೆ ಅಂದ್ಬಿಟ್ಟು ನಮ್ಮ ರೈತರುಗಳಿಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ವಿಡಿಯೋಗಳನ್ನ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. borewell ಒಳಗಡೆ ಯಾವ ರೀತಿ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿ ಯಾವ ರೀತಿ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ಕೋಬೋದು ಅಂದ್ಬಿಟ್ಟು ತಿಳ್ಕೊಳ್ಳಿ. ಸುಮ್ಮನೆ ನೀವು ಯಾರೋ ಹೇಳೋ ಮಾತುಗಳನ್ನ ಕೇಳಿಕೊಂಡು ನೀವು ತಲೆ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ ಫ್ರೆಂಡ್ಸ್. borewell ಒಳಗಡೆ ಈ ರೀತಿ ಸ್ಕ್ಯಾನ್ ಮಾಡ್ಕೊಂಡು ನೋಡ್ಕೊಳ್ಳುವಾಗ ನಮಗೆ ಏನು ಪ್ರಾಬ್ಲಮ್ ಇದೆ ಅದು ತಿಳ್ಕೊಬೋದು. ನಾನು ಮುಂದಿನ ವೀಡಿಯೋದಲ್ಲಿ ಇನ್ನೊಂದು ವೀಡಿಯೋ ತಗೊಬರ್ತೀನಿ, ಆ ವಿಡಿಯೋದಲ್ಲಿ ನಿಮಗೆ ಕ್ಲಿಯಾರಿಟಿ ಕೊಡ್ತೀನಿ ಫ್ರೆಂಡ್ಸ್. ನೀವು ಅರ್ಥ ಮಾಡಿಕೊಂಡು borewell camera ಸ್ಕ್ಯಾನಿಂಗ್ಗಳನ್ನ ಮಾಡಿಸ್ಕೊಳ್ಳಿ. ಮಾಡಿಸ್ಕೊಳ್ಳೋದ್ರಿಂದ ನಿಮಗೆ ಬೆನಿಫಿಟ್ಟು. ಒಬ್ಬೊಬ್ರು ಹೇಳ್ತಾರೆ, ಅಯ್ಯೋ ಏನು ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿಸಿದ್ರೆ ಏನು ಪೆಸಲ್ ನೀರು ಬಂದ್ಬಿಡೋಲ್ಲ ಅಂತ. ಆದರೆ ನಮ್ಮ borewell ಒಳಗಡೆ ಯಾವ ರೀತಿ ಪ್ರಾಬ್ಲಮ್ ಇರುತ್ತೆ ಅಂದ್ಬಿಟ್ಟು ಕ್ಲಿಯಾರಿಟಿ ಸಿಕ್ಕುತ್ತೆ. ಅದಕ್ಕೋಸ್ಕರ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳಿ borewell ಒಳಗಡೆ. ಯಾರಿಗಾರ ಹುಷಾರಿಲ್ಲ ಅಂದ್ಬಿಟ್ಟು ಹೊಟ್ಟೆ ಒಳಗಡೆನೇ ಕ್ಯಾಮ್ರಾ ಬಿಟ್ಬಿಟ್ಟು ಸ್ಕ್ಯಾನ್ ಮಾಡಿ ನೋಡ್ಕೋತಾರೆ. ಅದೇ ರೀತಿ ಫ್ರೆಂಡ್ಸ್, borewell ಒಳಗಡೆ ಸ್ಕ್ಯಾನ್ ಮಾಡ್ಕೊಂಡು ನೋಡ್ಕೊಳ್ಳುವಾಗ ನಮ್ಮ borewell ಒಳಗಡೆ ಯಾವ ರೀತಿ ಪ್ರಾಬ್ಲಮ್ ಇರುತ್ತೆ ಅಂದ್ಬಿಟ್ಟು ಕನ್ಫರ್ಮ್ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.